ಆಮೇಲೆ ಇನ್ನೊಂದು ಅನೌನ್ಸ್ಮೆಂಟ್ ತೊಗೊಳ್ಳಿ ಮೇಡಮ್, ಕೂತ್ಕೊಳ್ಳಿ ನಿಮಿಷ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ಇವತ್ತಿಂದ ಅಧಿಕೃತವಾಗಿ ತೇಜಸ್ವಿನಿ ಗೌಡರ್ ಅವರಿಗೆ ನಾನು ಅಫಿಷಿಯಲ್ ಸ್ಪೋಕ್ಸ್ ಮ್ಯಾನ್ ಆಗಿ ನಾನು ನೇಮಕ ಮಾಡ್ತೇನೆ. ರಾಷ್ಟ್ರೀಯ ಸ್ಪೋಕ್ಸ್ ಮ್ಯಾನ್ಗೂ ರಾಜ್ಯ ಸ್ಪೋಕ್ಸ್ ಮ್ಯಾನ್ಗೂ ತೆಗೆದುಕೊಳ್ಬೇಕು. ಜೊತೆಗೆ ಅವ್ರ ಪ್ರಚಾರಕ್ಕೂ ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳು ಎಲ್ಲೆಲ್ಲಿ ಕರೀತಾರೆ ಅಲ್ಲೆಲ್ಲ ಕಡೆ ಹೋಗುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಜೆ ಸಿ ಚಂದ್ರಶೇಖರ್ ಅವ್ರಿಗೆ ಗೈಡ್ ಮಾಡ್ತಾರೆ. ನಮಸ್ಕಾರ. ಆಮೇಲೆ ಇನ್ನೊಂದು ಅನೌನ್ಸ್ಮೆಂಟ್ ತೊಗೊಳ್ಳಿ ಮೇಡಮ್, ಕೂತ್ಕೊಳ್ಳಿ ನಿಮಿಷ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ಇವತ್ತಿಂದ ಅಧಿಕೃತವಾಗಿ ತೇಜಸ್ವಿನಿ ಗೌಡರ್ ಅವರಿಗೆ ನಾನು ಅಫಿಷಿಯಲ್ ಸ್ಪೋಕ್ಸ್ ಮ್ಯಾನ್ ಆಗಿ ನಾನು ನೇಮಕ ಮಾಡ್ತೇನೆ. ರಾಷ್ಟ್ರೀಯ ಸ್ಪೋಕ್ಸ್ ಮ್ಯಾನ್ಗೂ ರಾಜ್ಯ ಸ್ಪೋಕ್ಸ್ ಮ್ಯಾನ್ಗೂ ತೆಗೆದುಕೊಳ್ಬೇಕು. ಜೊತೆಗೆ ಅವ್ರ ಪ್ರಚಾರಕ್ಕೂ ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳು ಎಲ್ಲೆಲ್ಲಿ ಕರೀತಾರೆ ಅಲ್ಲೆಲ್ಲ ಕಡೆ ಹೋಗುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಜೆ ಸಿ ಚಂದ್ರಶೇಖರ್ ಅವ್ರಿಗೆ ಗೈಡ್ ಮಾಡ್ತಾರೆ. ನಮಸ್ಕಾರ.